ಗಣಪತಿ ತಂದೆ ಮಗ ಅದಾನ ಅಂದೆ ಅಂದ್ರ ತಿಥಿ ಯಾವ್ದಿತ್ತು, ನಕ್ಷತ್ರ ಯಾವ್ದಿತ್ತು, ವಾರ ಯಾವ್ದಿತ್ತು, ದಿನಾಂಕ ಯಾವ್ದಿತ್ತು, ಇಸ್ವಿ ಯಾವ್ದಿತ್ತು, ಏನ ಅಪ್ಪನ ಮಗ ಅದಾನ ಅಂದೆ ಅಂದ್ರ ಮತ್ತೆ ಅವನ ಮಗ ಅದಾನ ಅನ್ನಿ ಸುಮ್ಮ ನಾಯಿ ಕುನ್ನಿಗತ್ಲೆ ಡೊಂಗಿ ಹಾಡಿಕೆ ಮಾಡು ಮಗ ಅಂತ ಹೊಟ್ಟೆ ಶರಗನ್ಯಾಗ ತಗೊಂಡು ಹಾಡಿಕೆ ಮಾಡ್ತಾನ.
ಹಾ. ಹೌದಲ್ಲ? ಹೌದು ಹೌದು. ಹಾ. ಹೌದು.
ಬ್ರಹ್ಮ ವಿಷ್ಣು ಮಹೇಶ್ವರ ಸುಗ್ಯಾಗಿನ ಕಬ್ಬ ಕಡ್ಯಾಕ ಹೋಗಿದ್ರ ನಮ್ಮ ಮೂರು ಮಂದಿ.
ಏ, ಈ ಒಳ್ಳೆ ಸೀಸನ್ ಐತೆ ತಂಗಿ ಕಬ್ಬಿಂದು.
ಸ್ತೋತ್ರ ಮಾಡಿದಿ.
ಹೌದಲ್ಲ?
ಗಣಪತಿ ಏನ ತಾಯಿ ಮಗನೋ ಏನ ತಂದೆ ಮಗ, ವಿಷಯ ಬಿಡುಗಡೆ ಆಗ.
ಆ. ಮತ್ತ ತಂಗಿ
ಏ ಹೇಳ್ಸಕ ಕೇಳಸ ಭಾಳ ಮಾತಾಡಪ್ಲೆ ಇಲ್ಲಿ.
ಬೇಡ.
ಆ ಎಟ್ಟು ಗಾಯಗದ ಅಟ್ಟ ಮೊಲ ಮಚ್ಚದೈತಿ, ಮೈಯೆಲ್ಲ ಹಚ್ಕೊಳಂಗಿಲ್ಲ.
ಯಾಕೆ ಹೋಗಲ್ಲ?
ಹಂಗ ಗಣಪತಿ ತಂದೆ ಮಗ ಅದಾನ ಅಂದೆ ಅಂದ್ರ ತಿಥಿ ಯಾವ್ದಿತ್ತು, ನಕ್ಷತ್ರ ಯಾವ್ದಿತ್ತು, ವಾರ ಯಾವ್ದಿತ್ತು, ದಿನಾಂಕ ಯಾವ್ದಿತ್ತು, ಇಸ್ವಿ ಯಾವ್ದಿತ್ತು, ಏನ ಅಪ್ಪನ ಮಗ ಅದಾನ ಅಂದೆ ಅಂದ್ರ ಮತ್ತೆ ಅವನ ಮಗ ಅದಾನ ಅನ್ನಿ ಸುಮ್ಮ ನಾಯಿ ಕುನ್ನಿಗತ್ಲೆ ಡೊಂಗಿ ಹಾಡಿಕೆ ಮಾಡು ಮಗ ಅಂತ ಹೊಟ್ಟೆ ಶರಗನ್ಯಾಗ ತಗೊಂಡು ಹಾಡಿಕೆ ಮಾಡ್ತಾನ.
ಹಾ. ಹಾ. ಹೌದಲ್ಲ? ಹೌದು ಹೌದು. ಹಾ. ಹೌದು ಹೌದ.
ಅಪ್ಪನ ಮಗ ಅದಾನ ತಿಡ್ಡು ಹಚ್ಚಿದೆ ಇವತ್ತು ಎಂಟು ತೆಗೆದು ಹೋಗ್ಲಿಕ್ಕ ಮಸೀಮ್ನಾಳ ಮರಿಯನ ಬೇಡ.
ಹಾ. ಹೌದಾ?
ಬಾ ತಾಯಿ ಬಾ, ಆದಿಶಕ್ತಿ ಬಾ ನೀನು, ಬಾ ತಾಯಿ ಬಾ ಆದಿಶಕ್ತಿ ಭಕ್ತರ
ಆದಿಶಕ್ತಿ ಬಾ, ಭಕ್ತಿ ಒಲಿದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ.
ಭಕ್ತರ ಭಕ್ತಿ ಒಲಿದು ದೇವಿ ಬಾ, ಬಾ ತಾಯಿ ಬಾ,
ಆದಿಶಕ್ತಿ
ಶಕ್ತಿ ಬಾ ನೀನು, ಬಾ ತಾಯಿ ಬಾ ಆದಿಶಕ್ತಿ.
ಬಾ, ಭಕ್ತರ ಭಕ್ತಿಗೆ ಒಲಿದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ.
ದುರ್ಗಾಸುರ ದೈತ್ಯನ ಹೊಡೆದಿ ದುರ್ಗಾ ದೇವಿ ನೀನು ಬಾ, ಚಂಡ ಮುಂಡ ಸಂಹಾರ ಮಾಡಿದೆ ಚಾಮುಂಡಿ ನೀನು ಬಾ. ದುರ್ಗಾಸುರ ದೈತ್ಯನ ಹೊಡೆದಿ ದುರ್ಗಾ ದೇವಿ ನೀನು ಬಾ, ಚಂಡ ಮುಂಡ ಸಂಹಾರ ಮಾಡಿದೆ ಚಾಮುಂಡಿ ನೀನು ಭಕ್ತರ ಭಕ್ತಿಗೆ ಒಲಿದು ದೇವಿ ಬಾ, ಬಾ ತಾಯಿ ಬಾ,
ಬಾ. ಆದಿಶಕ್ತಿ ಬಾ,
ಶಕ್ತಿ ನೀನು ಬಾ ತಾಯಿ ಬಾ, ಆದಿಶಕ್ತಿ
ಬಾ.
ಭಕ್ತರ ಭಕ್ತಿಗೆ ಒಲಿದು ದೇವಿ ಬಾ, ಬಾ ತಾಯಿ ಬಾ,
ಆದಿಶಕ್ತಿ
ಶಕ್ತಿ ಬಾ ನೀನು, ಬಾ ತಾಯಿ ಬಾ, ಆದಿಶಕ್ತಿ.
ಭಕ್ತರ ಭಕ್ತಿಗೆ ಒಲಿದು ಬಾ ತಾಯಿ ಬಾ ಆದಿಶಕ್ತಿ ಬಾ ಬಾ ತಾಯಿ ಬಾ ಆದಿಶಕ್ತಿ ಬಾ.
ಮಹಿಷಾಸುರನ ಮರ್ದನ ಮಾಡಿದೆ, ಮಹಿಷಾಸುರ ಮರ್ದಿನಿ ಬಾ, ಶುಂಭ ನಿಶುಂಭ ಸಂಹಾರ ಮಾಡಿದೆ ಶಾಂಭವಿ ನೀನು.
ನೀನು ಬಾ
ಮಹಿಷಾಸುರನ ಮರ್ದನ ಮಾಡಿ ಮಹಿಷಾಸುರ ಮರ್ದಿನಿ ಬಾ, ಶುಂಭ ನಿಶುಂಭ ಸಂಹಾರ ಮಾಡಿದೆ ಶಾಂಭವಿ ನೀನು. ಭಕ್ತರ ಭಕ್ತಿಗೆ ಒಲಿದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ ನೀನು, ಬಾ ತಾಯಿ ಬಾ, ಆದಿಶಕ್ತಿ. ಭಕ್ತರ
ಭಕ್ತಿಗೆ ಒಲಿದು ದೇವಿ ಬಾ ಬಾ ತಾಯಿ ಬಾ ಆದಿಶಕ್ತಿ ಬಾ ಬಾ ತಾಯಿ ಬಾ ಆದಿಶಕ್ತಿ ಬಾ.
ಅಮ್ಮ ಏನ್ ಹೇಳ್ತಾರೆ?
ಏನ್ ಹೇಳ್ತಾರೆ ತಂಗಿ?
ನಮ್ಮ ಆದಿಶಕ್ತಿ ಕೋನ ಕೊಡ್ಬೇಕಾಗ್ಯದ ರೀ.
ಹೌದು ಹೌದು ಇವ ಏನ್
ಒಂದು ಮಾತು ಹೇಳಿದ್ರು, ಸ್ವಯಂ ಜ್ಯೋತಿ ಪರಮಾತ್ಮ ಅದನ್ನ ಸ್ಥಳದಾಗತಿ.
ಆ ಹೇಳನ್ರಲ್ಲ.
ಸ್ವಯಂ ಜ್ಯೋತಿ ಇದರ ಅರ್ಥ ಏನು?
ಹಾ ಹಾ ಏನ್ರಿ?
ಸ್ವಯಂ ಅಂದ್ರ ಸ್ವಂತ, ಜ್ಯೋತಿ ಅಂದ್ರೆ ಬೆಳಕ, ಬೆಳಕಂದ್ರ ಗಂಡ, ಅವನ ಲೆಕ್ಕಲಿ ಸ್ವಯಂ ಜ್ಯೋತಿ ಪರಮಾತ್ಮ.
ಹೌದಲ್ಲ, ಹೌದು ಹೌದು, ಅವನ್ ಲೆಕ್ಕ. ಹೌದಲ್ಲ,
ಸ್ವಯಂ ಅಂದ್ರ ಸ್ವಂತ, ಜ್ಯೋತಿ ಅಂದ್ರೆ ಬೆಳಕ, ಬೆಳಕಂದ್ರ ಗಂಡ ಐತಿ ಅಂತ ನೀ ಹೇಳಿದೆ ಲಕ್ಷ್ಮಣ.
ಹೇಳಲ್ಲ
ಆದ್ರೆ ನಮ್ಮ ಆದಿಶಕ್ತಿ ಹೆಂಗಿದಳು?
ಹೆಂಗವ?
ಯಾವ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟದಿಕ್ಕ ಪಾಲಕರಿದ್ದಿದ್ದಿಲ್ಲ.
ಏನೇನೂ ಇಲ್ಲ
ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟದಿಕ್ಕ ಪಾಲಕರಿದ್ದಿದ್ದಿಲ್ಲ.
ಅವಾಗ.
ಇದು ಏನೇನೋ ಇರುಕ್ಕಿಂತ ಮೊದಲೇ ಪ್ರಥಮದೊಳಗ ಅಂಧಕಾರ ದುಂಧಕಾರ ಕತ್ತಲಿ ಕಾಳಂಬ್ರಿತ್ತು.
ಹಾ ಹೌದು ಹೌದು
ಕತ್ತಲಿ ಹೊಟ್ಟಿಲೆ ಬೆಳಕು ಹುಟ್ಟಿದ ವಿನಃ ಬೆಳಕಿನ ಹೊಟ್ಟಿಲೆ ಕತ್ಲೆ ಹುಟ್ಟಿಲ್ಲ.
ಇಲ್ಲ.
ಬೆಳಕು ಯಾವಾಗ ಕಾಣ್ತತಿ?
ಯಾವಾಗ ತಂಗಿ
ಈಗ ನೋಡ್ರಿ, ಬಲ್ ಕಾಣ್ತದಪ್ಪ ಹತ್ತಿದ ಕತ್ತಲೆ ಐತೇನಂಟ್ಲೆ ಬೆಳಕು ಕಾಣ್ಲಕತ್ತೈತಿ.
ಕಾಣ್ತದ್ಲ? ಕಾಣಿಸ್ತೈತಿ.
ಬೆಳಕಿನಾಗ ಬೆಳಕ ಹಚ್ಚಿಟ್ರೆ ಬೆಳಕು ಕಾಣ್ತತೇನು?
ಇಲ್ಲ
ಹಂಗ ನನ್ನಿಂದ ನಿನಗ ರೂಪ ಬಂದದ ವಿನಃ ನಿನ್ನಿಂದ ನನಗ ಬಂದಿಲ್ಲ.
ಇಲ್ಲ ಇಲ್ಲ.
ಹಂಗ ಅಂಧಕಾರ ದುಂಧಕಾರ ಕತ್ತಲಿ ಕಾಳಂಬರಿತ ತಳದ ಕತ್ತಲಿ ಅಂದ್ರೆ ಹೆಣ್ಣ.
ಹೌದ ಹೌದು ಹೌದಿವ.
ಈ ಕತ್ತಲಿ ಒಳಗ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಜನ್ಮ ತಾಳ್ಯದ. ಇನ್ನ ಪ್ರಥಮದೊಳಗ ನನ್ನ ಆದಿಶಕ್ತಿಗೆ ಪ್ರಕೃತಾದೇವಿ ಅಂತ ಹೇಳಿ ನಾಮ ಬಂದದ.
ತಾಳೆ ಹಾ ನಾಮ ಬಂದೈತ್ರಲ್ಲ.
ಅಂಡಜ ಆಗ್ಲಿ, ಪಿಂಡಜ ಆಗ್ಲಿ, ಜಲಜ ಆಗ್ಲಿ, ಉದ್ಬೀಜ ಆಗ್ಲಿ, ಪ್ರಕೃತಿ ಒಳಗ ಜನ್ಮ ತಾಳ್ಬೇಕಾಗ್ಯದ.
ಹಾ
ಪ್ರಕೃತಿ ಬಿಟ್ಟು ಕಡ್ಯಾಕ ಜನ್ಮ ತಾಳಕ್ ಬರಂಗಿಲ್ಲ.
ತಾಳೆ ತಾಳೆ ಇಲ್ಲ.
ಇದು ನಮಗ ಆಧಾರ ಹಿಡ್ಕೊಂಡು ನಾವು ಬಂದೀವಿ.
ಹೌದು ಹೌದಲ್ಲ.
ಅದಕ್ಕೆ ಕವಿ ಒಂದು ಮಾತು ಕೇಳೇನ್ರಿಪ್ಪ.
ಏನಂತ್ರಿವ?
ಕತ್ತಲಿ ಹೊಟ್ಟಿಲೆ ಬೆಳಕ ಹುಟ್ಟಿದಂತ ಹಿಂಗ ನಾನು ಕಂಡೇನೋ ತಮ್ಮ, ತಮ್ಮ ನನಗ ನೀನು ಗಂಡೇನೋ, ತಾಯಿ ಜಗನ್ಮಾಯಿ ಮಾಯಿ ಮಗನಿಗೆ ನಾ ಮದುವೆ ಮಾಡಿಕೊಂಡೇನೋ.
ಕಂಡೇನು. ಹೌದು ಹೌದಲ್ಲ ತಾಯಿ ನಾ ಮಾತು. ಹೌದವ.
ಈ ಕಡೆ ಈ ಕಡೆ ಬಂದ
ಕತ್ತಲ್ದಾಗ ಹುಟ್ಟ್ಯಾನ ಇವನು.
ಏ ನನಗ ಎಲ್ಲ ಗೊತ್ತದಿಗಪ್ಪ ಅವ್ರಿಗೆ ಹಿರಿಯರಿಗೆ.
ಏನಂತ್ರಿ?
ಕತ್ತಲ್ದಾಗ ಹುಟ್ಟ್ಯಾರೋ ಬೆಳಕಿನ್ಯಾಗ ಹುಟ್ಟ್ಯಾರೋ. ಯಾಕಂದ್ರೆ ಒಟ್ಟು ಬೆಳಕಂದ್ರೆ ಗಂಡ ಐತೆ ತಾವನ್ ಲೇಖಿ ಬಂದೈತಿ, ಕತ್ತಲಿ ಅಂದ್ರೆ ಹೆಣ್ಣೈತಿ, ಕತ್ತಲಿ ಹೊಟ್ಟಿಲಿ ಬೆಳಕು ಹುಟ್ಟೈತಿ ಅಂತ ನಂದ ಲೇಖಿ ಐತಿ.
ಹಾ ಹೇಳಲ್ಲ ಬರಬರಿಲ್ಲ.
ಯಾಕಂದ್ರ ನಮ್ಮ ಗೀಗಿ ಪದೊಳಗೆ ಕ್ವಾರಳ್ಳಿ ಮಾಡಿಟ್ಟಿರುವಂತ ಪದ.
ಹೌದು ಹೌದವ.
ಅದಕ್ಕೆ ಈಗ ಏನ್ ಹೇಳ್ತಾರುವ, ದುರ್ಗಾಸುರನ ಹೊಡಿಬೇಕಾದ್ರೆ ಹೆಣ್ಣು ಬೇಕಾತು, ಮಹಿಷಾಸುರನ ಹೊಡಿಬೇಕಾದ್ರೆ ಹೆಣ್ಣು ದೇವ್ರು ಬೇಕಾತ, ಶುಂಭ ನಿಶುಂಭರು ಹೊಡಿಬೇಕಾದ್ರೆ ಹೆಣ್ಣು ದೇವ್ರು ಬೇಕಾತ.
ಏನಂದ್ರಿ? ಹೌದಲ್ಲ. ಬೇಕತ್ಲ ಬೇಕತ್ಲ.
ಮತ್ತ ಈ ಬ್ರಹ್ಮ ವಿಷ್ಣು ಮಹೇಶ್ವರ ಸುಗ್ಯಾಗೇನ ಕಬ್ಬ ಕಡ್ಲಕ್ ಹೋಗಿದ್ರು ನಮ್ಮ ಮೂರು ಮಂದಿ?
ಏ ಈ ಒಳ್ಳೆ ಸೀಸನ್ ಐತಿ ಕಬ್ಬಿಂದು. ಕಬ್ಬು ಕಡೋದೈತಿ, ಟ್ಯಾಕ್ಟ್ರಿ ಕಳ್ಸೋದೈತಿ.
ಏನ ಏನ ಅವ್ರು ಹೋಗಿದ್ರು ಏನ ಕಣದಾಳ ಗಂಡ ಹಾಡೋರು ಹೋಗಿದ್ರು ಅಂತ ಸಂಶಯ ಬಂದದ. ಇಲ್ರಿ.
ಹಾ
ಯಾಕಂದ್ರ ಎಲ್ಲಾ ಗಂಡ ದೇವ್ರು ಮಾಡೈತೆ ಅಂತ ಹೇಳಿರಿ.
ಆ ಹೇಳಲ್ಲ.
ಇದು ಮಾಯದ ಛಾಲದ ಲಕ್ಷ್ಮಣ, ನಾನು ಅವ್ರಿಗೆ ಬಿಟ್ಟಿಲ್ಲ.
ಹೌದು ಹೌದು ಮಾಯಿ ಜಾಲ ಬಿಟ್ಟಿಲ್ಲ ಬಿಟ್ಟಿಲ್ಲ.
ಅಂತ ನಿನ್ನ ಆದಿಶೇಷನ ಹಾಸಿಗೆ ಮೇಲೆ ಮನಗುವಂತ ಆದಿ ನಾರಾಯಣಗ ಲಕ್ಷ್ಮೀ ಬೆನ್ನು ಬಿಟ್ಟಿಲ್ಲ, ಅಲ್ಲಿ ಆದ್ರೂ ಹೆಣ್ಣು ಬೆನ್ನು ಬಿಟ್ಟಿಲ್ಲ.
ಏನ್ ಮಾಡ್ತಿದ್ದ? ಬಿಟ್ಟಿಲ್ಲ ಬಿಟ್ಟಿಲ್ಲ. ಹೌದು ಹೌದಲ್ಲ.
ಅಲ್ಲಿ ವಿಷ್ಣುನ ಅವತಾರ ಇತ್ತು ಸತ್ಯುಗದಾಗ ವಿಷ್ಣುನ ಅವತಾರ, ತ್ರೇತಾಯುಗದಾಗ ರಾಮನ ಅವತಾರ.
ಹೌದಾ?
ಅಲ್ಲಿ ಆದ್ರೂ ಸೀತಾಗಿ ಬೆನ್ನು ಹತ್ತಿ ಬಂದದ, ಬಿಟ್ಟಿಲ್ಲ ಮಾಯ.
ಇಲ್ಲ ಇಲ್ಲ ಬಿಟ್ಟಿಲ್ಲ.
ಅಲ್ಲಿ ಆದ್ರೂ ಮಾಯ ಐತಿ. ಇನ್ನ ದ್ವಾಪರ ಯುಗದಾಗ ಕೃಷ್ಣನ ಅವತಾರ ನಿಂದದ ಖರೆ, ಒಳಗ ಸತ್ಯಭಾಮೆ ರುಕ್ಮಿಣಿ ಕಾಲವಿಂದೆ ಹಿಂಗ ಎಂಟು ಮಂದಿ ಪಟ್ಟದ ಸ್ತ್ರೀಯರು ಬೇರೆ, ಉಳ್ಕೆದವ್ರು ಇವ್ರದಾಗದ ಬೇರೆ.
ಹಾ ಏನಾಯ್ತು ಇಲ್ಲಿ? ಹೌದು ಹೌದಲ್ಲ.
ಅಲ್ಲಿ ಆದ್ರೂ ಮಾಯ ಬೆನ್ನು ಬಿಟ್ಟಿಲ್ಲ.
ಬಿಟ್ಟಿಲ್ಲ
ಹತ್ತ ತಲಿ ರಾವಣಗ ಮಾಯ ಬೆನ್ನು ಬಿಟ್ಟಿಲ್ಲ, ತ್ರಿಕಾಲ ಜ್ಞಾನಿ ರಾಮಗ ಮಾಯ ಬೆನ್ನು ಬಿಟ್ಟಿಲ್ಲ.
ಬಿಟ್ಟಿಲ್ಲ.
ಹೆಣ್ಣು ಬೇಡ ಹೊಣ್ಣ ಬೇಡ ಮಣ್ಣು ಬೇಡ ಅಂತ ತಪಾಗೈತಿದ್ದ ವಿಶ್ವಾಮಿತ್ರ.
ಏನ್ ಮಾಡ್ತಿದ್ದ?
ಬರೇ ಇದು ಇಂದ್ರ ಯಾರು ತಪ ಮಾಡ್ತಾರೋ ನನ್ನ ಪದವಿ ಕಸ್ಕೋತಾರ ಬಾ ಅಂತೇಳಿ ತನ್ನ ಪದವಿಗೆ ಬಡದಾಡ್ತಿತ್ತು.
ಹೌದಲ್ಲ.
ತಪ ಯಾರು ಮಾಡ್ತಿದ್ರ ಅವ್ರನ್ನ ಹೋಗಿ ಭಂಗ ಹಚ್ಚಲಾಕ ಬರೇ ಒಂದೊಂದು ಹೆಣ್ಮಕ್ಳನ್ನ ಬಿಟ್ಟು ಬಿಡ್ತಿದ್ದ ಅಪ್ಸರಿಯರ್ನ ಅವ್ರ ಮುಂದ.
ಹಾ ಹೌದವ್ವ.
ಬರೇ ಮೇನಕೆ ಕಾಲಾಗಿನ ಗೆಜ್ಜಿ ನಾದ ಕೇಳಿದ್ರೆ ನಮ್ಮ ಕಣದಾಳ ವಿಶ್ವಾಮಿತ್ರನ ಲಂಗಟ ಒಂದ ಪೆಟ್ಟಿಗೆ ತಟ್ಟದ ಹೋಗ್ಯದರಿ.
ಹೌದು ಹೌದವ್ವ.
ಅಂತವಂಗ ಮಾಯ ಬೆನ್ನು ಬಿಟ್ಟಿಲ್ಲ.
ಬಿಟ್ಟಿಲ್ಲವ.
ಈ ಕಲಿಯುಗದಾಗಾದ್ರೂ ಸಹಿತ ಇವ್ ಕಣದಾಳ ಲಕ್ಷ್ಮಣ ಇಟ್ಟೆಲ್ಲ ಜಿಗದ್ಯಾಡಿ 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 ರೊಕ್ಕ ಗೊಳೆ ಮಾಡ್ತಾನ ಖರೆ.
ಹ್ಯಾಂಗ್ರಿ? ಹಾ
ಓದ್ ಕೊಡ್ಬೇಕು ಯಾರ ಕೈಯಾಗ?
ಅವನ ಕೈಯಾಗ.
ಮತ್ತ ಇವನು ಟೇಜರಿ ಕೀಲಿ ನಮ್ಮ ಕೈಯಾಗ.
ಹೌದು ಹೌದವ್ವ.
ಸೋಮ ಏನ್ರಿ ಒಂದು ಹತ್ತು ರೂಪಾಯಿ ಕೊಟ್ಟಾಗ ಸುಣ್ಣ ತಂಬಾಕ ತಿನ್ಕೋತ ಕಾಟಿ ಕುಂಡ್ರದು ಕಣದಾಳ ಊರಾಗ.
ಹೌದು ಹೌದಲ್ಲ.
ಕಟ್ಟಿ ಕಂಪನಿ.
ನನಕ್ ವಿಚಾರ ಮಾಡಿ ಯಾವ ಊರಂದು ಬಂದ ನಿನ್ನ ಮನ್ಯಾಗ ಬಂದ ನಟ್ಟು ನಡಬಾರಕ್ ಸಿಕ್ಕ ನಿನ್ನ ಮನೆ ಕಾರಬಾರ ಎಲ್ಲ ನನ್ನ ಕೈಯಾಗ ಐತಿ ಅಂದ್ರ ಅವ್ವನ ಡಿಗ್ರಿ ಎಟ್ಟಿರ್ಬೇಕು ಲಕ್ಷ್ಮಣ.
ಹೌದು, ಬಹಳ ಬಹಳ ಡಿಗ್ರಿ ನಮ್ಮ ಹೆಚ್ಚಿಂದ ಐತಿ ತಂಗಿ.
ನಿನ್ನ ಚಾವಿ ಬತ್ತ ಆಕಿ ಕೈಯಾಗ.
ಬಂತ್ ಬಂತಲ್ಲ.
ಹಂಗ ಇದು ಹೆಂಗ ಮಾಯದ ಜಾಲ ಐತಿ, ಇದು ನಾನು ಅವಂಗ ಸುತ್ತಕೊಂಡು ಬಿಟ್ಟದ.
ಹೌದು, ಪರಮಾತ್ಮಗೆ ಬಿಟ್ಟಿಲ್ಲ.
ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಚ್ಚ ಇವು ಆರು ಗುಣ ಅಳದಾವ ಮಾತ್ರ ಇದರಿಂದ ದೂರ ಸರದಾರ.
ಹೌದಲ್ಲ? ಹೌದು ಹೌದಲ್ಲ?
ಇದನ್ನ ಯಾವ ಆರು ಗುಣ ಯಾರು ಅಳ್ಕೊಂಡು ಹಿಡ್ಕೊಂಡಾರ ನೋಡ, ಬಿಟ್ಟಿಲ್ಲ ಮಾಯ, ಬಿಡಂಗೂ ಇಲ್ಲ.
ಹೌದಲ್ಲ? ಹಾ, ಬಿಟ್ಟಿಲ್ಲ ಬಿಟ್ಟಿಲ್ಲ, ಇಲ್ಲ ಇಲ್ಲಿ ಬಿಡ ಬರಲ್ಲ,
ಸಾಧು ವೇಷ ತೊಟ್ಟ ಸಂಸಾರ ಸುಖ ಸಾಕತ್ತು ಸೊಡಗಾರ ಸೇರಿದ್ರು ಸಹಿತ ಶರೀರ ಅನ್ನುವಂತ ಏಳು ಪದರ ಚರ್ಮದ ಸೀರಿ ನಾನು ಅವರಿಗೆ ಬೆನ್ನ ಬಿಟ್ಟಿಲ್ಲ.
ಅಲ್ಲಿ ಬಿಟ್ಟಿಲ್ಲ. ಹಾ, ಹೌದವ?
ಇದು ಏಳು ಪದರ ಚರ್ಮದ ಸೀರೆ ಹೆಣ್ಣಿಂದ ಐತಿದ.
ಹೌದು ಹೌದಲ್ಲ?
ಇವತ್ತು ಗಂಡ ಆಡೋರು ಹೊತ್ತೊಂಡು ತಕ ಅದನ್ನ ಸೀರೆ ಕಡಿಯಾಕಿಟ್ಟ ಕೆಲಸ ಮಾಡ್ರಿ.
ಹೌದು ಹೌದ,
ಏಳು ಪದರ ಚರ್ಮ ನಂದೈತಿ, ರಕ್ತ ನಂದ, ಮಾಂಸ ನಂದ, ಚರ್ಮ ನಂದ, ರೋಮ ನಂದ, ತಲೆ ಕೂದ್ ಹಿಡ್ಕೊಂಡು ಹೆಬ್ಬೆಟ್ಟು ಉಗುರ್ತಕ್ಕ ವಸ್ತು ಎಲ್ಲ ನಂದೈತಿ.
ಆಯ್ತಲ್ಲ? ಹೌದ, ಎಲ್ಲ ನನ್ನ ಇದು ಏನು ಕಣ್ಣಿಗೆ ಕಾಣ್ತೋ ಸಿಂಗಾರ ನೋಡ್ದು, ಕಾಣತಲಾರದ ವಸ್ತು ಗಂಡ ಎಲ್ಲೈತಿ?
ಕಡಿಯಾಕಿಟ್ಟು ಕೆಲಸ ಮಾಡ. ಸಿಂಗಾರ ಹೆಣ್ಣೈತಿ, ಹಿಡಿದು ತೋರಿಸ್ತಾನಲ್ಲ.
ಬೇಕಲ್ಲ ತಂಗಿ.
ಆ ಕುಡುನು ಹಂಗೊಂದು ಸಂದ ನಾವು ಮಾಡತಕ್ಕ ನಿಂದ್ರಲ್ಲ.
ಏ ನೋಡ್ರಲ್ಲ ಹೋಗ್ಲಿ.
ಭಕ್ತರ ಭಕ್ತಿಗೆ ಒಲೆದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ ನೀನು ಬಾ ತಾಯಿ ಬಾ, ಆದಿಶಕ್ತಿ.
ಆದಿಶಕ್ತಿ ಬಾ, ಭಕ್ತರ ಭಕ್ತಿಗೆ ಒಲಿದು ದೇವ ಬಾ ತಾಯಿ ಬಾ, ಆದಿಶಕ್ತಿ ಬಾ ಅಮ್ಮ ಬಾ ತಾಯಿ ಬಾ, ಆದಿಶಕ್ತಿ ಬಾ.
ದೇಶದೊಳ ಹೆಸರಾತ ಮಸ್ಬಿನಾಳದಲ್ಲಿ ಬಾ, ಹಳ್ಳದಂಡ್ಯಾಗ ನೆನದಿದೆ ಮಹಾಸತಿ ನೀನು ಬಾ, ಮಸ್ಬಿನಾಳ ಊರಾಗ ನೆನದಿ ಮಹಾಸತಿ ನೀನು ಕಂದ ವಿದ್ಯನ ಹಾಡಿ ಹರಿಸಿದೆ ಆದಿಶಕ್ತಿ ನೀನು, ವಿದ್ಯ ಹಾಡಿ ಹರಿಸಿದಂತ ಸರಸ್ವತಿ ಬಾ,
ನೀನು ಬಾ, ನೀನು ಬಾ, ಬಾ ತಾಯಿ ಬಾ, ಆದಿಶಕ್ತಿ
ಶಕ್ತಿ ಬಾ ನೀನು
ಬಾ ತಾಯಿ ಬಾ, ಆದಿಶಕ್ತಿ ಬಾ, ಭಕ್ತರ ಭಕ್ತಿಗೆ ಒಲಿದು ದೇವಿ ಬಾ,
ಆ ಆ
ಬಾ ತಾಯಿ ಬಾ,
ಶಕ್ತಿ ಬಾ ನೀನು
ಬಾ ತಾಯಿ ಬಾ,
ಆ ಶಕ್ತಿ ಬಾ.
ಆದಿಶಕ್ತಿ ಬಾ.